ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ಮಿನಿ vlog start ಮಾಡೋಣ. ಸೊ ಅವರು 6 ಗಂಟೆಗೆ ಎದ್ಬಿಟ್ಟು ತಿಂಡಿ ಮಾಡಿ ಅವ್ರನ್ನ ಕಳಿಸಿದೆ ಡ್ಯೂಟಿಗೆ. ಪಾಪ ಡ್ಯೂಟಿಗೆ ಹೋಗ್ಬೇಕು ಅವರು 6 ಗಂಟೆಗೆ. ಅವ್ರು ಹೋದ ನಂತರ ನಾನು ಈಗ ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೊತಿದ್ದೀನಿ. ಸೊ ನೋಡಿ, ಇದೆಲ್ಲ ಗುಡಿಸಿ ಹೊರಗಡೆ ಗುಡಿಸಿ ರಂಗೋಲಿ ಹಾಕಬೇಕು. ಅದು ಹಾಕಿದ ನಂತರ ನಾನು ನೋಡ್ಕೊತಿರೋಂಥ ಪೇಷಂಟ್ ಇದೆ, ಆ ಪೇಷಂಟಿಗೆ ಈಗ ಕಾಫಿ ಮಾಡಿಕೊಡ್ಬೇಕು. ಸೊ ಬನ್ನಿ ಅವ್ರನ್ನ ಎಬ್ಸೋಕೆ ಹೋಗೋಣ. ನೋಡಿ, ನಾನು ನೋಡ್ಕೊತಿರೋಂಥ ಪೇಷಂಟ್ ಇದು. ಸೊ ನೋಡಿ, ಈಗ ನಾನು ಮಾಡ್ತೀನಿ. ಹಲೋ, ಹಾಯ್. ಬೆಳಗ್ಗೆ ಅವಲಕ್ಕಿ ಮಾಡಿಟ್ಟಿದ್ದೆ. ಸೊ ನೋಡಿ, ಅವಲಕ್ಕಿ ಮಾಡಿದ್ದೆ, ಹಾಗೆ ಅವ್ರ ಜೊತೆ ಟೀ ಮಾಡಿದ್ದೆ. ಸೊ ಅವರಿಗೆ ಪ್ಯಾಕ್ ಮಾಡಿಬಿಟ್ಟು ಕೊಟ್ಟೆ. ಈಗ ನನ್ನ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ನಮ್ಮ ಕೆಲಸ ನೋಡಿ, ಇಲ್ಲಿದು ಇದೆಲ್ಲ ಗೂಡಿಸ್ಬೇಕು. ಇದೆಲ್ಲ ಗೂಡಿಸಿ ಬಟ್ಟೆ ಎಲ್ಲ ಎತ್ತಿಟ್ಕೊಂಡು ಆಮೇಲೆ ಬನ್ನಿ, ಈಗ ನಮ್ಮದು ಬಟ್ಟೆ ಇದೆ, ಸ್ವಲ್ಪ ಬಟ್ಟೆ ನೆನೆ ಹಾಕೋಣ. ನೆನೆ ಹಾಕಿದ ನಂತರ ನೋಡಿ ಎಷ್ಟು ಪಾತ್ರೆ ಬಿದ್ದಿದೆ, ಪಾತ್ರೆ ತೊಳ್ಕೊಬೇಕು. ಹಾಗೆ ಒಂದು ಪ್ಯಾಕೆಟ್ ಬಟ್ಟೆ ಇದೆ, ಬಟ್ಟೆ ತೊಳ್ಕೊಬೇಕು. ಹಾಗೆ ದಿನನಿತ್ಯದ ಕೆಲಸಗಳಿದೆ ನೋಡಿ ನಾನು ಮಾಡೋದು. ಹೌಸ್ ಬಟ್ಟೆ ನೆನೆ ಹಾಕಿ ಆಯಿತು, ಈಗ ಪಾತ್ರೆ ತೊಳಿಬೇಕು. ನೋಡಿ ಪಾತ್ರೆ ಇದೆ, ಪಾತ್ರೆ ತೊಳೆದ ನಂತರ ಮತ್ತೆ ಸಿಗ್ತೀನಿ ನಿಮಗೆ. ಆವಾಗಲೇ ತೋರಿಸಿದಂಥ ಇದು ಚಿಕ್ಕ ಕೊಠಾರೆ ಹೊರಗಡೆ. ಸೊ ಇದನ್ನು ಅಲ್ಲಿಂದ ಗುಡಿಸ್ಕೊಂಡ್ಬಂದು ಎಲ್ಲ ಗುಡಿಸಿ ಅಲ್ಲಿ ಹೊರಗಡೆ ಗುಡಿಸ್ಬಿಟ್ಟು ರಂಗೋಲಿ ಹೊಡೆದ್ವಿ. ರಂಗೋಲಿ ನೀರು ಹಾಕಿಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಆವಾಗಲೇ ತೋರಿಸಿದಂಥ ಹಾಲಿದು ಹೊರಗಡೆದು ಗೇಟಿಂದು. ಸೊ ಅದು ಗೇಟು. ಇದನ್ನೆಲ್ಲ ಫುಲ್ ಗೂಡಿಸ್ಬಿಡ್ಬೇಕು. ಗೂಡಿಸಿದ ನಂತರ ಮತ್ತೆ ಸಿಗ್ತೀನಿ ಫ್ರೆಂಡ್. ನೋಡಿ ಹೊರಗಡೆ ಗೂಡಿಸಿದೆ. ಸೊ ಈಗ ನೀರು ಹಾಕಬೇಕು. ಬನ್ನಿ ನೀರು ತೊಗೊಂಬರೋಣ ಅಲ್ಲಿ. ನೋಡಿ ನೀರು ತೊಗೊಂಡು ಹೊಂಟಿದ್ದೀನಿ ಈಗ. ಅಲ್ಲಿ ನೀರು ಹೊಡೆದ್ಬಿಟ್ಟು ಹಾಕಬೇಕು. ಮತ್ತು ಹಾಲಿಗೆ ಹೊರಗಡೆ ಫ್ರೆಂಡ್ಸ್. ಹಾಕಿದ ನೀರೀಗ ರಂಗೋಲಿ ಹಾಕಬೇಕು. ನೋಡಿ ರಂಗೋಲಿ ಹಾಕ್ಬೇಕು ಈಗ. ರಂಗೋಲಿ ಈಗ ರಂಗೋಲಿ ಹಾಕಿದೆ. ಓ, ನಾನು ನೋಡ್ಕೊಂತಿರೋಂಥ ಪೇಷಂಟ್ ಬಂದಿದೆ, ಬನ್ನಿ ಈಗ ಮಾತಾಡ್ಸೋಣ. ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಸತೀಶ್ ಇಲ್ಲಿ ನೋಡಿ, ಹಾಯ್ ಮಾಡಿ, ಹಾಯ್. ನೋಡಿ ಅಮ್ಮ ಇದ್ದಾರೆ, ಅಮ್ಮ ಬನ್ನಿ, ಅವರಿಗೆ ಟೀ ಕೊಟ್ಬಿಟ್ಟು ಮುಂದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೈ ಕೊಡಿ ಸತೀಶಣ್ಣ, ಕೈ ಕೊಡಿ. ನೋಡಿ, ಅವರು ಏನು ಕಂಡ್ರು ಅಮ್ಮ ಅಂತಾರೆ. ಕಕ್ಕ ಬೇಕು. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಅವ್ರಿಗೆ ಟೀಗೆ ಅವ್ರು ಕಕ್ಕ ಅಂತಾರೆ. ಓಕೆ, ಅವ್ರಿಗೆ ಅದು ರೂಢಿ ಆಗಿಬಿಟ್ಟಿದೆ, ಅವ್ರಿಗೆ ಇಷ್ಟ, ಅವ್ರಿಗೆ ಏನಾದರೂ ಕರೀತಾರೆ, ನಮ್ಗೆ ಯಾಕೆ. ಸೊ ನೋಡಿದ್ರಲ್ವ ಪೇಷಂಟ್ನ, ಅವ್ರು ಹಾಗೆ ಇರೋದು. ಸೊ ಅವ್ರಿಗೆ ಯಾವುದೇ ರೀತಿ ಕಾಯಿಲೆ ಅನ್ನೋದಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಯಾವುದೇ ರೀತಿ ಕಾಯಿಲೆ ಅನ್ನೋದು ಇಲ್ಲವೇ ಇಲ್ಲ. ಸೊ ಅವರು ಮಗು ಥರ ಆಡ್ತಾರೆ, ಚಿಕ್ಕ ಮೈಂಡಲ್ಲಿ ಮಗು ಹೆಂಗೆ ಆಡುತ್ತೆ ನೋಡಿ, ಈಗ ನಮ್ಮ ಪಾಪು ಆಡುತ್ತಲ್ವ ಆ ಥರ ಆಡ್ತಾರೆ. ಸೊ ಅವ್ರಿಗೀಗ ವಯಸ್ಸು ಬಂದು 61. ಸೊ ಈಗಲೂ ಹಾಗೆ ಇದ್ದಾರೆ ಅವರು. ಅವರಿಗೆ ಬರೋದು 4 ಪದ ಮಾತ್ರೆ, ಅಪ್ಪ, ಅಮ್ಮ, ಆಂಟಿ, ಅಂಕಲು, ಆಮೇಲೆ ಊಟಕ್ಕೆ ಬೂವ ಅಂತಾರೆ, ಟೀಗೆ ಕಕ್ಕ ಅಂತಾರೆ. ಸೊ ಈ ಪದಗಳು ಬಿಟ್ಟರೆ ಇನ್ಯಾವ ಪದಗಳು ಬರಲ್ಲ ಅವ್ರಿಗೆ. ಸೊ ನಾನು ಹೋದಾಗೆಲ್ಲ ಮಾತಾಡ್ಸ್ತಿರ್ತೀನಿ ಅವಾಗವಾಗೆ, ಅದನ್ನನ್ರಿ ಅಂಕಲ್ ಅನ್ರಿ ಅಪ್ಪ ಅನ್ರಿ ಅಂತ. ಸೊ ಆವಾಗಿಂದ ಅವರು ರೂಢಿ ಮಾಡ್ಕೊಂಡಿರೋ ನಾನು ಬಂದಾಗಿಂದ. ಇರಲಿ, ಪೇಷಂಟು ಚೆನ್ನಾಗಿದ್ದಾರೆ. ಸೊ ಯಾವುದೇ ರೀತಿ ಕಾಯಿಲೆ ಇಲ್ಲ, ಹಾಗೆ ಹೋಗ್ತಾ ಇರುತ್ತೆ ಅವ್ರ ಜೊತೆ ಜರ್ನಿ. ಸೊ ಅವರು ಈಗ ನನಗೆ ಇಬ್ಬರು ಮಕ್ಕಳು, ಸೊ ಅವರು ಒಬ್ಬರು ಮಕ್ಕಳು ಅನ್ಕೊತೀನಿ. ಈಗ ನನ್ನ ಮಕ್ಕಳನ್ನ ಹೇಗೆ ಸಮಾಧಾನ ಮಾಡ್ತೀನ, ಸೊ ಅವ್ರನ್ನ ಹಾಗೆ ಸಮಾಧಾನ ಮಾಡೋದು. ಬನ್ನಿ ಹೋಗಲಿ. ಈಗ ಬ್ರಷ್ ಮಾಡ್ಕೊಂಡು ಅವ್ರಿಗೆ ಕಾಫಿ ಮಾಡ್ಕೊಡ್ತೀನಿ. ಸೊ ನಾನೀಗ ಬ್ರಷ್ ಮಾಡ್ಕೊಂಡ್ಮೇಲೆ ಅವ್ರಿಗೆ ಕಾಫಿ ಕೊಟ್ಟು ನಾನು ಒಂದು ಲೋಟ ಕಾಫಿ ಕುಟ್ಬಿಟ್ಟು.